ಪಂಜಾಬ್ ಕ್ಲೈಮೇಟ್ ಈ ಥರ ಯಾವತ್ತೂ ನೋಡೇ ಇಲ್ಲ ನಾನು. ನೋಡಿ ಯಾವ ಥರ ಇದೆ ಅಂತ. ಸ್ವಲ್ಪನೂ ಬಿಸಿಲೇ ಇಲ್ಲ ಗುರು, ಒಂದು ಸ್ವಲ್ಪನೂ ಬಿಸಿಲಿಲ್ಲ. ಒಂಥರ ಇನ್ನೇನು ಮಳೆ ಬರುತ್ತಪ್ಪ ಇವಾಗ ಅನ್ನೋ ರೇಂಜ್ಗೆ ಐತೆ. ಎಮ್ ಟಿ ಆರ್ ಪುಳಿಯೋಗರೆ ಹೋಗಿ ಮಾಡೋಣ, ತಿನ್ನೋಣ. ನೋಡಿ ಯಾವ ಥರ ಆಗಿದೆ ಅಂತ ಪುಳಿಯೋಗರೆ ಈ ಥರ ಆಗಿದೆ. ಒಂದು ಬಾಣ್ಲಿ ಫುಲ್ ಮಾಡಿದೀವಿ, ನಾಲ್ಕು ಜನಕ್ಕೆ ಆಗುತ್ತೆ ಆರಾಮಾಗಿ. ತಿನ್ಕೊಂಡು ಆರಾಮಾಗಿರೋಣಂತ ಇವತ್ತು. ಗಾಡಿನ ಇಲ್ಲಿ ಹಾಕ್ಬೇಕಂತ, ಇಲ್ಲಿ ಹಾಕಿದ್ರೆ ಅನ್ಲೋಡ್ ಮಾಡ್ತಾರೆ. ಇವಾಗ ಶರದ್ ರಿವರ್ಸ್ ಹೊಡಿತಾರೆ ಅಲ್ಲಿಗೆ. ನೋಡಿ ಇಷ್ಟು ರೇಷನ್ ತೊಗೊಂಬಂದಿರೋದು, ಒಂದು ಮನೆಗೆ ಸಂಸಾರ ಮಾಡ್ಬೋದು ಅಷ್ಟು ರೇಷನ್ ಐತಿದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R truck vlogs. ನಾನು ನಿಮ್ಮ ಅಜಯ್. ನಿನ್ನೆ ನೋಡ್ದಂಗೆ ನೀವು ಜಲಂಧರ್ ಹತ್ತತ್ರ ಬಂದಿದ್ವಿ. ಇನ್ನೊಂದು ಎರಡು ಅವರ್ ಜಲಂಧರ್ ಐತೆ ಅನ್ನಂಗೆ ಇನ್ನೊಂದು ನೂರು ಕಿಲೋಮೀಟರ್ ಐತೆ ಅನ್ನಂಗೆ ನಿಮ್ಮ ಶರದ್ ಬ್ರೋ ಗಾಡಿ ಕೊಟ್ಟು ಮಲಗ್ಬಿಟ್ಟೆ. ಶರದ್ ಬ್ರೋ ತಂದು ಗಾಡಿ ಜಲಂಧರ್ಗೆ ನಿಲ್ಲಿಸಿ ಅವರು ಮಲ್ಕೊಂಡ್ಬಿಟ್ರು. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆಗೆ ಎದ್ದಿದ್ದೀವಿ. ಏನ್ ಬ್ರೋ ಯಾಕೆ ಇಷ್ಟ ಲೇಟ್ ಇವತ್ತು?
ಏನ್ ಕೆಲಸ?
ಕೆಲಸ ಒಂದು ಪಂಜಾಬ್ ಕ್ಲೈಮೇಟ್ ಈ ಥರ ಯಾವತ್ತೂ ನೋಡೇ ಇಲ್ಲ ನಾನು. ನೋಡಿ ಯಾವ ಥರ ಇದೆ ಅಂತ. ಸ್ವಲ್ಪನೂ ಬಿಸಿಲೇ ಇಲ್ಲ ಗುರು, ಒಂದು ಸ್ವಲ್ಪನೂ ಬಿಸಿಲಿಲ್ಲ. ಒಂಥರ ಇನ್ನೇನು ಮಳೆ ಬರುತ್ತಪ್ಪ ಇವಾಗ ಅನ್ನೋ ರೇಂಜ್ಗೆ ಐತೆ, ಬಟ್ ಮಳೆ ಬರಲ್ಲ ಇಲ್ಲಿ. ಆ ಥರ ಸಿಚುವೇಶನ್ ಐತೆ ನೋಡಿ. ಒಂದು ಸ್ವಲ್ಪನೂ ಬಿಸಿಲು ಅನ್ನೋದೇ ಇಲ್ಲ. ಬೆಳಗ್ಗೆಯಿಂದ ಬಿಸಿಲೇ ಬಂದಿಲ್ಲ. ಬಿಸಿಲು ಬಂದಿದ್ರೆ ಸೆಕೆಗಾಗಲೇ ಎದ್ಬಿಡ್ತಾ ಇದ್ವಿ, ಬಿಸಿಲೇ ಇಲ್ಲ, ಏನು ಮಾಡಂಗಿಲ್ಲ. ಪಾರ್ಟಿ ಖಾಲಿ ಮಾಡಲ್ಲ ಅಂತ ಹೇಳಿದ್ರು ನಿನ್ನೆನೆ ಫೋನಲ್ಲಿ. ಇವತ್ತು ಸಂಜೆ ಮಾಡ್ತಾರಂತೆ ಮೂರು ಗಂಟೆ ಮೇಲೆ. ಮೂರು ಗಂಟೆ ಅಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀನಿ, ಒಂದು ಆರು ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡಿ ಬಾಡಿಗೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳೋರೆ. ನಮ್ಮ ಯೋಗೇಶನ್ ಗಾಡಿನೂ ಆಲ್ರೆಡಿ ಖಾಲಿ ಆಗೈತೆ, ಹಿಂದೆಗಡೆ ನಿಂತೈತೆ. ಅವ್ರದ್ದು ಅಷ್ಟೇ, ನಿನ್ನೆ ಸಂಜೆ ಖಾಲಿ ಮಾಡೋರೆ. ಮೊನ್ನೆ ನೈಟ್ ಒಂದು ದಿನ ಪೂರ್ತಿ ಮಲಗಿಸಿದ್ರಲ್ಲ ಬ್ರೋ ಅವ್ರಿಗೆ. ಹಾಂ, ಮೊನ್ನೆ ನೈಟ್ ಬಂದಿದ್ರು, ನಿನ್ನೆ ಖಾಲಿ ಆಯಿತು.
ಮೊನ್ನೆ ನೈಟ್ ಬಂದಿದ್ರು, ನಿನ್ನೆ ಖಾಲಿ.
ನಾವು ನಿನ್ನೆ ನೈಟ್ ಬಂದಿದ್ವಿ, ಇವತ್ತು ಕಾ ಇವತ್ತು ಸಂಜೆ ಅಷ್ಟೊತ್ತಿಗೆ ಖಾಲಿ ಆಗುತ್ತೆ. ಇವಾಗ ಪ್ಲಾನಿಂಗ್ ಏನಪ್ಪ ಅಂದರೆ, ಏನೋ ಹೊಟ್ಟೆಗೆ ಹಿಟ್ಟಾಕೊಂಬೇಕಲ್ಲ, ಹಾಗಾಗಿ ಪುಳಿಯೋಗರೆ ಮಾಡೋಣ ಅಂತ ಹಿಂದೆ ಗಾಡೀಲಿ ಆಲ್ರೆಡಿ ರೈಸ್ ಮಾಡ್ತಾ ಇದ್ದಾರೆ. ನಮ್ಮ ರೇಷನ್ದು ಚೀಲ ಒಂದು ಗಂಟೆ ಐತಲ್ಲ, ಅದರಲ್ಲಿ ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡೋಗಿ ಒಗ್ಗರಣೆ ಹಾಕಿ ಕಡಲೆ ಬೀಜ ತೊಗೊಂಡು ಕ್ಲೀನಾಗಿ ಪುಳಿಯೋಗರೆ ಮಾಡ್ಕೊಂಡು ತಿನ್ಕೊಂಡು ಇನ್ನಂದ್ರೆ ಮಕ್ಕಳು ಇನ್ನೇನು ಮಾಡಂಗಿಲ್ಲ. ಮೂರು ಗಂಟೆಗೆ ಬರ್ತಾರಂತೆ ಪಾರ್ಟಿ ಖಾಲಿ ಮಾಡೋಕೆ. ಅಷ್ಟೊತ್ತಿಗೆ ಏನಾರ ಪುಳಿಯೋಗರೆ ಗಿಳಿಯೋಗರೆ ರೆಡಿ ಮಾಡೋಣ ಬನ್ನಿ. ಈ ಚೀಲದಲ್ಲಿ ಪುಳಿಯೋಗರೆ ಪಾಕೆಟ್ ಹುಡ್ಕಕ್ ಆಗ್ತಿಲ್ಲ, ಅಷ್ಟು ರೇಷನ್ ತೊಗೊಂಡ್ಬಂದಿದ್ವಿ. ಇದೆಲ್ಲ ಬರೀ ಶಾಂಪು ಸೋಪ್ ಐಟಮು, ಎರಡು ತಿಂಗ್ಳಿಗೆ ಹಾಕ್ಬೇಕಲ್ಲ. ಅರ್ಶಿನ ಪುಡಿ ಇನ್ನೇನೈತೆ ಬ್ರೋ, ಸಿಗ್ಲಿಲ್ಲ. ಡಬ್ಬ ಡಬ್ಬ ನೋಡಿ ಅದು. ಪುಳಿಯೋಗರೆ ಪ್ಯಾಕೆಟ್ ಸಿಕ್ತು. ಎಮ್ ಟಿ ಆರ್ ಪುಳಿಯೋಗರೆ ಹೋಗಿ ಮಾಡೋಣ, ತಿನ್ನೋಣ.
ಏನಾದ್ರು ಬೇಕಾಗುತ್ತೆ.
ಏನು ಬೇಡ, ಕಡಲೆ ಬೀಜ ಬೇಕು, ನನ್ನ ಹತ್ರ ಇಲ್ಲ.
ಯಾವ್ದು ಕೊಡೋದು?
ಯಾವ್ದು ಇಲ್ಲ ಬ್ರೋ, ಹಂಗೆ ತಗೊಂಬಂದ್ಬಿಡ್ತೀನಿ ಕೊಡಿ, ಅದ್ರಾಗೆ ಹಾಕಿ ಆಯ್ತಾ. ಅಡುಗೆ ಎಲ್ಲ ರೆಡಿ ಮಾಡ್ತಾ ಇದೀವಿ. ಅವ್ರದ್ದು ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೀವಿ. ನಮ್ದು ಕಡಲೆ ಬೀಜ ಕರ್ಕೊಂಡು ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಒಗ್ಗರಣೆ ಹಾಕಿದ್ದೀನಿ. ಇದನ್ನ ಪುಳಿಯೋಗರೆ ಗೊಜ್ಜನ್ನ ಈಗ ಇದಕ್ಕೆ ರೈಸ್ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಅದ್ರ ಮೇಲೆ ಕಡಲೆ ಬೀಜ ಕೊತ್ತಂಬರಿ ಹಾಕಿ ಚೆನ್ನಾಗಿ ಕಲ್ಸ್ಕೊಂಡು ತಿಂದ್ರೆ ಹೆಂಗುರು ಏನು ರೆಡಿ ಆಗುತ್ತೆ?
ಹೊಟ್ಟೆ ತುಂಬಾ ತಿನ್ನಲು ಪುಳಿಯೋಗರೆ ಸಿದ್ಧ. ಪಂಜಾಬಲ್ಲಿ ಸಿಗೋ ಕಡಲೆ ಬೀಜಕ್ಕೂ ನಮ್ಮೂರಲ್ಲಿ ಸಿಗೋ ಕಡಲೆ ಬೀಜಕ್ಕೂ ಏನ್ ಡಿಫ್ರೆನ್ಸ್ ಅಂತ ತೋರಿಸ್ತೀನಿ ಬನ್ನಿ.
ಪಂಜಾಬ್ ಅಲ್ಲ ಅದು,
ಎಲ್ಲದ್ ಮತ್ತೆ
ಅಲ್ಲಿ ಸಾಗರ್ ಬಿಟ್ಟು ಮುಂದೆ ಅಲ್ಲೆಲ್ಲೋ ತಗೊಂಡೆ.
ಎಂ ಪಿನಾಗ ನೋಡಿ ಇವೆಂಗಿದಾವ ಕಡಲೆ ಬೀಜ, ಕಲರೇ ಫುಲ್ ಚೇಂಜ್ ಗುರು.
ಸಾಗರ್ ಹತ್ರ
ಬಟ್ ಚೆನ್ನಾಗಿದಾವೆ ತಿನ್ನಕ್ಕೂ, ಸೇಮ್ ಕಡಲೆ ಬೀಜ ಥರನೇ ಇದೆ. ಬಟ್ ನೋಡಿ ಇವ್ಯಾವ ಥರ ಇದಾವೆ ಕಲರು, ನಮ್ದು ಯಾವ ಥರ ಇದೆ ಕಲರ್, ಯಾವ ಥರ ಎಷ್ಟು ಡಿಫ್ರೆನ್ಸ್ ಐತೆ ನೋಡಿ. ಇದೇ ಬೇರೆ ಥರ ಐತೆ, ನಮ್ಮದೇ ಬೇರೆ ಥರ ಐತೆ. ಫೈನಲ್ ಆಗಿ ಪುಳಿಯೋಗರೆ ರೆಡಿ ಆಯಿತು ನೋಡಿ ಯಾವ ಥರ ಆಗಿದೆ ಅಂತ. ಪುಳಿಯೋಗರೆ ಈ ಥರ ಆಗಿದೆ. ಒಂದು ಬಾಣಲಿ ಫುಲ್ ಮಾಡಿದ್ದೀವಿ, ನಾಲ್ಕು ಜನಕ್ಕೆ ಆಗುತ್ತೆ ಆರಾಮಾಗಿ ತಿನ್ಕೊಂಡು ಆರಾಮಾಗಿರೋಣಂತ ಇವತ್ತು. ಎಮ್ ಟಿ ಆರ್ ಪುಳಿಯೋಗರೆ, ಹಾಗಾಗಿ ಚೆನ್ನಾಗಾಗಿದೆ. ಒಳ್ಳೆ ಊಟ ಗುರು ಇವತ್ತಂತೂ, ಒಳ್ಳೆ ಪುಳಿಯೋಗರೆ. ತುಂಬ ದಿನ ಆಯಿತು, ಮೂರು ದಿನ ಸರಿಯಾಗಿ ರೈಸ್ ತಿಂದಿಲ್ಲ ಏನಿಲ್ಲ. ಏನ್ರ ಹೆಂಗೈತೆ?
ಮೂರು ದಿನ ಆಗಿದೆ.
ಬರೀ ರೊಟ್ಟಿ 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 ಬರೀ ರೊಟ್ಟಿ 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 ಸಾಕಾಗಿ ಹೋಗಿತ್ತು. ಇವಾಗ ಸದ್ಯಕ್ಕೆ ರೈಸ್ ತಿಂತಾ ಇದೀವಿ. ಬನ್ನಿ ಪ್ರತಾಪಣ್ಣ. ಯಾಕೆ?
ಗಾಡಿ ಹಿಂದೆ ಕಟ್ತು.
ಹೌದಾ, ಉಪ್ಪಿನಕಾಯಿ ಆಯ್ತಾ? ಉಪ್ಪಿನಕಾಯ? ಹ್ಞೂ ತಂಬರ್ರಿ ತಂಬರ್ರಿ.
ಈ ಕಡೆ ಇದು ಚೆನ್ನಾಗಿದೆ ಗೊತ್ತಿಲ್ಲ.
ಏನೋ ಸಾಕು, ನಾವು ಪುಳಿಯೋಗರೆ ಸಿಕ್ಕೈತಲ್ಲ ಗುರು.
ಚೆನ್ನಾಗಿದೆ.
ಬೆಳಗ್ಗೆ ಐದು ಗಂಟೆಗೆ ಬಂದವರು ಹೆಚ್ಚು ಕಡಿಮೆ ಸಂಜೆ ನಾಲ್ಕು ಗಂಟೆ ಆಗ್ತಾ ಐತೆ ಟೈಮು. ನಾಲ್ಕು ಗಂಟೆ ಏಳು ನಿಮಿಷ ಇವಾಗ ಕರೆಕ್ಟಾಗಿ. ಇವಾಗ ಬಂದು ಅಲ್ಲಿ ಸೈಕಲ್ ಹೋಗ್ತಾ ಇತ್ತು ನೋಡಿ ಒಂದು, ಆ ಸೈಕಲಲ್ಲಿ ಬಂದ್ಬಿಟ್ಟು ಅವ್ರು ಕರ್ಕೊಂಡು ಹೋಗ್ತಾ ಇದಾರೆ ನಮ್ಮನ್ನ ಅನ್ಲೋಡಿಂಗ್ ಪಾಯಿಂಟ್ಗೆ. ಒಳಗಡೆ ಹೋಗ್ಬೇಕು ಮಾರ್ಕೆಟ್ ಒಳಗೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಏನ್ಬ್ರಾ ಅನ್ಲೋಡ್ ಮಾಡ್ತಾರಂತೀರಾ ಬೇಗ? ಬೇರೆ ಗಾಡಿಯವ್ರು ಹೇಳಿದ ಪ್ರಕಾರ ಒನ್ ಅವರ್ಗೆಲ್ಲ ಅನ್ಲೋಡ್ ಮಾಡಿ ಕೊಡ್ತಾರೆ ಅಂತ, ನೋಡೋಣ ಅಂತ ಹೆಂಗಾಗುತ್ತಾ. ಅಣ್ಣ ಸೈಕಲಲ್ಲಿ ಮುಂದ್ ಮುಂದೆ ಹೋಗ್ತವ್ರೆ, ನಾವು ಹಿಂದಿಂದ ಹೋಗ್ತಾ ಇದೀವಿ. ಇದು ಬಂದು ಜಲಂಧರ್ ಮಾರ್ಕೆಟು. ಲಾಸ್ಟ್ ಟೈಮ್ ಇಲ್ಲಿಗೆ ಒಂದ್ಸಾರಿ ಬಂದಿದ್ವಿ ನಾವು ಆಲ್ರೆಡಿ. ಏನಂದ್ರೆ ಯು ಪಿಯಿಂದ ಏನೋ ತುಂಬ್ಕೊಂಡ್ ಬಂದಿದ್ವಿ, ಏನಪ್ಪ ಅದು ಮಾವಿನ ಹಣ್ಣು ತುಂಬ್ಕೊಂಡ್ ಬಂದಿದ್ವಿ ಒಂದ್ಸರಿ. ಅದೇ ಟ್ರಿಪ್ ಬ್ರೋ ಲಡಾಖ್ ಹೋಗಿದ್ದೇನೆ. ಇಲ್ಲಿ ಖಾಲಿ ಮಾಡಿ ಇಲ್ಲಿಂದ ಜಮ್ಮುಗೆ ಎಮ್ ಟಿ ಹೋಗಿ ಲಡಾಖ್ ಹೋಗಿದ್ವಿ. ಈ ಸರಿನೂ ಇಲ್ಲಿಗೆ ಬಂದಿದ್ವಿ. ನಮ್ಮ ಗಾಡಿನ ಇಲ್ಲಿ ಹಾಕ್ಬೇಕಂತ, ಇಲ್ಲಿ ಹಾಕಿದ್ರೆ ಅನ್ಲೋಡ್ ಮಾಡ್ತಾರೆ. ಇವಾಗ ಸರಬ್ರ ರಿವರ್ಸ್ ಹೊಡಿತಾರೆ ಅಲ್ಲಿಗೆ. ಗಾಡಿ ಎಲ್ಲ ರಿವರ್ಸ್ ಹೊಡೆದ್ಬಿಟ್ಟು ಹಗ್ಗ ತಾಟ್ಪಲ್ಲೆಲ್ಲ ಬಿಚ್ಬಿಟ್ಟು ಕುಂತಿದೀವಿ ಗಾಡೀಲಿ. ಟೈಮ್ ಅಂತೂ ಐದು ಗಂಟೆ. ಇವಾಗ ಐದು ಗಂಟೆ ನಂಗೆ ಕಾಣೋದೇ ಇಲ್ಲ ಇಲ್ಲಿ ನೋಡಿ ಬ್ರೋ. ಎಷ್ಟು ಟೈಮ್ ಆಗೈತೆ?
ಕರೆಕ್ಟ್ ಐದು ಕಾಲು.
ಐದು ಕಾಲು. ಬಟ್ ಕಾಣೋದು ಹೊರಗಡೆ ಕ್ಲೈಮೇಟ್ ಅಲ್ಲ ಒಂದು ಏಳು ಗಂಟೆ ತರ ಕಾಣ್ತಾ ಐತೆ ನೋಡಿ ಯಾವ ತರ ಇದೆ.
ಬೆಳಿಗ್ಗೆ ನಿಂಗೆ ಆಯ್ತು, ಬಿಸಿಲು ಬರ್ತಾ ಇಲ್ಲ ಅಂತ.
ಬೆಳಗ್ಗೆಯಿಂದ ಹಿಂಗೆ ಐತೆ ನನ್ನ ಕ್ಲೈಮೇಟು, ಏನ್ಕೋ ಏನೋ ಗೊತ್ತೇ ಇಲ್ಲ ನೋಡಿ ಯಾವ ತರ ಐತೆ ಕ್ಲೈಮೇಟ್.
ಮುನ್ಸೂಚನೆ
ಸ್ನೋ ಬೀಳಕ್ ಮುನ್ಸೂಚನೆ ಮೇಲ್ಗಡೆ ಇದು.
ಸ್ನೋಗಳ ಮುನ್ಸೂಚನೆ.
ನಾನು ಇಲ್ಲಿ ಲೋಕಲ್ ಅವ್ರನ್ನ ಕೇಳಿದೆ, ಅವ್ರು ಹಂಗೆ ಹೇಳಿದ್ದು ಮೇಲ್ಗಡೆ ಸ್ನೋ ಬೀಳೋ ಟೈಮಲ್ಲಿ ಇಲ್ಲೊಂಥರ ಮುಚ್ಕೊಂತದೆ ಮೋಡ ಎಲ್ಲ ಅಂತ ಹೇಳಿದ್ದು. ಬಟ್ ಎಷ್ಟು ನಿಜನ ಎಷ್ಟು ಸುಳ್ಳು ನಮಗೂ ಗೊತ್ತಿಲ್ಲ. ಈಗ ಏನಪ್ಪ ಪ್ಲಾನಿಂಗ್ ಅಂದ್ರೆ ಇಲ್ಲಿಂದ ಹೋಗಿ ತರಕಾರಿ ತೊಗೊಂಬರ್ಬೇಕು, ಅಡುಗೆ ಗಿಡ್ಗೆ ಮಾಡ್ಕೊಳಕ್ ಬೇಕಲ್ಲೇ. ಆದ್ರೆ ಹೋಗಿ ಅಡುಗೆ ಇವತ್ತು ಮಾಡ್ಕೊಂಡ್ ತಿಂತೀವಿ, ಇಲ್ಲಾಂದ್ರೆ ತರಕಾರಿ ತಂದಿಟ್ಟು ನಾಳೆ ಅಡುಗೆ ಮಾಡ್ಕೊಂಡ್ ತಿಂತೀವಿ.
ಇದೇ ಜಲಂಧರ್ ಮಂಡಿ ಒಳಗೇನೆ ತರಕಾರಿ ಮಾರ್ಕೆಟ್ ಇತ್ತು. ಹಂಗೆ ಇಲ್ಲೇ ಬಂದು ತರಕಾರಿ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಗೇನೇನು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀವಿ ಅಷ್ಟೇ, ಏನು ಜಾಸ್ತಿ ತೊಗೊಂಡಿಲ್ಲ. ಎರಡು ಮೂರು ದಿನಕ್ಕೆ ಆಗೋಷ್ಟು ಮಾತ್ರ ತೊಗೊಂಡು ಹೋಗ್ತಾ ಇದ್ದೀವಿ.
ಅಲ್ಲೇನ್ ಕಾಣುತ್ತೋ ಅದೇ ಮಾರ್ಕೆಟು. ಅಲ್ಲೇ ಹೋಗ್ಬಿಟ್ಟು ನಾವು ತರಕಾರಿ ಎಲ್ಲ ತೊಗೊಂಬಂದಿದ್ದು. ಏನೇನು ತಂದಿವಪ್ಪ ಅಂದ್ರೆ ಪಾಲಕ್, ಮೆಂತ್ಯ ಸೊಪ್ಪು, ಬೆಳಗ್ಗೆ ಸೊಪ್ಪಿನ ಸಾರು ಮಾಡೋಕ್ಕೆ, ಮತ್ತೆ ಕೊತ್ತಂಬರಿ, ಬೆಳ್ಳುಳ್ಳಿ, ಇದು ಈರುಳ್ಳಿ, ಇದು ಟೊಮೊಟೊ, ಇದು ಟೊಮೊಟೊ, ಶುಂಠಿ, ಮೆಣಸಿನ್ಕಾಯಿ.
ಬೆಳ್ಳುಳ್ಳಿ, ಟೊಮೆಟೊ, ಶುಂಠಿ,
ಇದು ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು. ಇದು ನಾಡ್ದು ಪಲಾವ್ ಮಾಡೋಕ್ಕೆ, ನಾಡ್ದು ಬೆಳಿಗ್ಗೆಗೆ. ಇದು ಬಂದು ಸೊಪ್ಪು ನಾಳೆಗೆ. ಎರಡು ಮೂರು ದಿನದ ಎಲ್ಲ ವ್ಯವಸ್ಥೆ ಮಾಡ್ಕೊಂಬಿಟ್ಟಿದ್ದೀವಿ. ಏನ್ ಬ್ರಾ, ಏನಂತೀರಾ?
ಚೆನ್ನಾಗಿ ಮಾಡೋದು ತಿನ್ನೋದು.
ಶಿಸ್ತಾಗಿರ್ಬೇಕು, ಮಾಡ್ಕೊಬೇಕು, ತಿನ್ಬೇಕು, ಮಲಗಬೇಕು. ಮಲಗೋದಂದ್ರೆ ಹಂಗಲ್ಲ, ಗಾಡಿ ಓಡಿಸ್ಕೊಂಡು ರೆಸ್ಟ್ ತಗೊಬೇಕು ಅಷ್ಟೇ. ಏನಿಲ್ಲ, ಇವಾಗ ಏನಾನ ಮಾಡೋ ಪ್ಲಾನಿಂಗ್ ಐತೆ. ಅಕ್ಕಿ ಎಷ್ಟು ತಂದಿದ್ದೀವಿ ಅಂತ ತೋರಿಸ್ಲಿಲ್ವಲ್ಲ ನಿಮಗೆ. ನೋಡಿ, ಇಪ್ಪತ್ತೈದು ಕೆ ಜಿದು ಒಂದು ಚೀಲ ತೊಗೊಂಬಂದಿರೋದು. ಇಪ್ಪತ್ತಾರು ಕೆ ಜಿ, ಇಪ್ಪತ್ತೈದು ಕೆ ಜಿ ಅಲ್ಲ. ಎರಡು ತಿಂಗಳಲ್ಲಿ ಇದನ್ನ ಖಾಲಿ ಮಾಡ್ಕೊಂಡು ಹೋಗ್ಬೇಕು ಬ್ರಾ. ಆಗುತ್ತಾ ಖಾಲಿ? ಸಾಲ್ಟೇಜ್ ಬರ್ದಂಗೆ ಒಂದಿದ್ರೆ ಸಾಕು, ಉಳಿದ್ರೆ ತಗೊಂಡೋಗೋಣ ಬೇಕಾದ್ರೆ ಊರಿಗೆ. ಮನೆ ಕೊಟ್ಟರು ಆಗುತ್ತೆ, ನಡೀತದೆ, ಏನೋ ಒಂದು ಆಗುತ್ತೆ ಅಷ್ಟೇ.
ಮೇಲೆ ರೈಸ್ ತಿನ್ಕೊಂಡ್ ಮಲಿಕೋಬೇಕು.
ಎರಡರಿಂದ ಮೂರು ಟ್ರಿಪ್ ಲಡಾಖ್ ಹೊಡಿಯೋಣಂತೆ ಈ ಅಕ್ಕಿ ಊಟ ಮಾಡ್ಕೊಂಡು. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಗಾಡಿನ ಫುಲ್ ಖಾಲಿ ಮಾಡ್ಕೊಂಡ್ಬಿಟ್ಟು ತಾಡ್ಪಲ್ ಉಲ್ಟಾ ಹಾಕಿ ಹಗ್ಗ ಹೊಡೆದಿದ್ವಿ, ಹಿಂದೆ ಅಡುಗೆ ಪಡ್ಗೆ ಮಾಡ್ಕೊಳಕ್ ಇರಲಿ ಅಂತ. ಹಗ್ಲೆಲ್ಲ ಎತ್ತ ಕಾಲ ತೆಗಿಯೋ ಕಾಲ ಅಂತ. ನೋಡೋಣ ನೆಕ್ಸ್ಟ್ ಲೋಡ್ ಎಲ್ಲಿಗೆ ಏನಂತ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಸದ್ಯಕ್ಕೆ ಬಾಡಿಗೆ ಎಲ್ಲ ಇಸ್ಕೊಂಡಿದ್ದಾಯ್ತು. ಬಕೆಟ್ ನೀರು ಹಿಡ್ದಿಟ್ಕೊಂಡು ಅಡುಗೆ ಮಾಡ್ಕೊಳಕ್ ಬೇಕು ಅಂತ ತೊಟ್ಟೆ ಒಳಗೆ ಇಟ್ಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ. ಇವಾಗ ಬಂದು ಕರೆಕ್ಟಾಗಿ ನಾವು ಜಲಂಧರ್ ಮಾರ್ಕೆಟಲ್ಲೇ ಇದ್ದೀವಿ. ಮಾರ್ಕೆಟ್ ಬಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ. ಸದ್ಯಕ್ಕೆ ಇವಾಗ ಅಡುಗೆ ಪ್ರಿಪ್ರೇಷನ್ ಮಾಡೋಣ ಅಂತ ಎಲ್ಲ ಎತ್ಕೊಂಬಂದು ಒಂದು ತಾಟ್ಪಾಲ್ ಕೆಳಗೆ ಹಾಸ್ಕೊಂಡಿದ್ದೀವಿ, ಕೆಳಗಡೆ ಹಿಂದೆನೇ ಮಾಡ್ಕೊಳೋಣ ಅಂತ. ಇವತ್ತೇನಪ್ಪ ಅಡುಗೆ ಮಾಡ್ತಾ ಇದೀವಿ ಅಂದರೆ, ನಾವು ಬಂದು ಮೆಂತೆ ಬಾತ್ ಮಾಡ್ತಾ ಇದೀವಿ. ಮೆಂತೆ ಬಾತ್ ಮಾಡ್ಕೊಂಡು ತಿನ್ನೋಣ ಅಂತ. ಯಾಕಂದರೆ ಬೆಳಗ್ಗೆ ಮತ್ತೆ ನಾಳೆ ಏನಾರು ಮಾಡ್ಕೊಳಕ್ಕೆ ಬರುತ್ತೆ. ಇವಾಗ ಏನೋ ಸಾಂಬಾರು ಮಾಡಿದ್ರೆ ಮತ್ತೆ ನಾಳೆ ಉಳಿಯುತ್ತೆ. ಉಳಿದ್ರೆ ಅದೇನು ತಿನ್ನೋಣ, ಬಿಸಿ ಬಿಸಿದು ಮಾಡ್ಕೊಂಡು ತಿನ್ನೋಣ ಅಂತ. ಇನ್ನು ಲೋಡ್ ಎಲ್ಲಿಗೆ ಏನು ಅಂತ ಎಲ್ಲಿಗೂ ಸೆಟ್ ಆಗಿಲ್ಲ. ನಮ್ಮ ಪ್ಲಾನಿಂಗ್ ಇರೋದು ಲಡಾಖಿಗೆ ಲೋಡ್ ಮಾಡಬೇಕು ಅಂತ. ಇಲ್ಲಿ ಜಲಂಧರಲ್ಲಿ ಒಂದು ಆಫೀಸ್ ಐತೆ, ಅವ್ರಿಗೆ ಹೇಳಿದ್ದೀವಿ ಬೆಳಗ್ಗೆ ಬನ್ನಿ ಅಂತಾರೆ. ಅಲ್ಲೋಗಿ ನಾವು ಟ್ರಾನ್ಸ್ಪೋರ್ಟ್ ನಗರ ಮಲ್ಗೋಕ್ಕಿಂತ ಇಲ್ಲೇ ಮಲ್ಕೊಂಡು ಹೋಗೋದು ಬೆಸ್ಟು, ಮಾರ್ಕೆಟಾಗಿ ಸೇಫ್ಟಿ ಇರುತ್ತೆ ಅಂತ ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಹೋಗೋಣ ಅಂತ ಗಾಡಿ ಇಲ್ಲೇ ಇಲ್ಲೇ ಆರ್ ಎಮ್ ಸಿಲೇ ಹಾಕ್ಕೊಂಡಿದ್ದೀವಿ ಇನ್ನ ಗಾಡಿನ. ಬನ್ನಿ ಇವಾಗ ಅಡುಗೆ ಮಾಡೋಣ, ಮೆಂತೆ ಬಾತ್ ಮಾಡ್ಕೊಂಡು ಊಟ ಮಾಡೋಣಂತೆ. ನೋಡ್ಬೋದು ನಮ್ಮ ಗಾಡೀಲಿ ರೇಷನ್ ತಂದಿರೋದನ್ನೆಲ್ಲ ಇವಾಗ ಸಪ್ರೇಟ್ ಮಾಡ್ಕೊತಾ ಇದೀವಿ. ಡೈಲಿ ಯೂಸ್ ಮಾಡೋದೆಲ್ಲ ಈ ಬಾಕ್ಸಲ್ಲಿ ಇಟ್ಕೊತಾ ಇದೀವಿ. ಇನ್ನು ಸಪ್ರೇಟ್ ಇರೋದನ್ನೆಲ್ಲ ಇದೇ ಚೀಲದಲ್ಲೇ ಬಿಟ್ಟಿದ್ದೀವಿ. ಇದೆಲ್ಲ ಎಕ್ಸ್ಟ್ರಾ ರೇಷನ್ನು. ಇನ್ನೂ ಒಂದೂವರೆ ಎರಡು ತಿಂಗಳಿಗೆ ಆಗೋಷ್ಟೈತೆ. ಏನೇನ ಆಗಲಿ ಏನಕ್ಕೇನ ಆಗಲಿ ಟ್ರಿಪ್ ಮುಗಿಸ್ಕೊಂಡು ಹೋಗೋದು ನಾವು. ಇದನ್ನೆಲ್ಲ ಡೈಲಿ ಯೂಸಸ್ಗೆ ಉಪ್ಪು ಮತ್ತು ಸಾಸಿವೆ, ಜೀರಿಗೆ, ಕಸ್ತೂರಿ ಮೇಥಿ, ಇದು ಮಸಾಲೆ ಐಟಮು, ಮತ್ತು ಅರ್ಶಿನ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ, ಮತ್ತು ಕೊತ್ತಂಬರಿ ಕಾಳು, ಕಡಲೆಬೇಳೆ, ಟೀ ಪುಡಿ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀವಿ. ಟೀನೂ ಮಾಡ್ತೀವಿ ಇನ್ಮೇಲೆ ಗಾಡೀಲಿ. ನಮ್ಮ ಮೆಂತೆ ಬಾತ್ಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಕಾಳು ಮತ್ತು ಒಣಮೆಣ್ಸಿನ್ಕಾಯಿ, ಕೊತ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸಿಗೆ ಹಾಕ್ಕೊಬೇಕು.
ಚಕ್ಕೆ ಎಲ್ಲ ಗೊತ್ತಾಯ್ತದೆ ಇದ್ರ ಬಂಡವಾಳ ಇವಾಗ.
ನೀರು ಹಾಕ್ಬೇಕು.
ನೀರು ಸಾಕು ಬ್ರೋ,
ಇಲ್ಲ, ಆಗಲ್ಲ, ನಮ್ದು ಆಗಲ್ಲ.
ಸ್ವಲ್ಪ ಸ್ವಲ್ಪ ಹಾಕ್ಬಿಡಿ ಅದು ಒಟ್ಟಿಗೆ.
ಇಲ್ಲ, ಇದೆ ಕೊತ್ತಂಬರಿ.
ಏನಾಗಲ್ಲ ಹಾಕಿ ಬ್ರೋ.
ಆಫ್ ಮಾಡಿ ಮೇಲ್ಗಡೆ ಇದು ಮಾಡಿಬಿಡಿ ಅಷ್ಟೇ. ಮೇಲ್ಗಡೆ ಎಲ್ಲ ಬಂದ್ಬಿಡೋದು ಮಸಾಲೆ ನೋಡಿ, ಕಾಳುಗಳು ಆಫ್ ಮಾಡ್ಬಿಟ್ಟು ಇದು ಮಾಡ್ಬಿಡಿ. ತಗೊಂಡು ನೋಡಿ ಗೊತ್ತಾಯ್ತು.
ನೋಡಿ ಈ ತರ
ಸಾಕು ಘಾಟು.
ಘಾಟು ಮೆಣಸಿನ್ಕಾಯ್ದು ಈ ತರ ಕ್ಲೀನಾಗಿ ನುಣ್ಣಗಾಗುತ್ತೆ ಇದು. ಲಾರಿ ಡ್ರೈವರ್ಗಳು ಯಾರನ್ನ ಯೂಸ್ ಮಾಡಂಗಿದ್ರೆ ಮಾಡಿ, ಸಖತ್ತಾಗಿದೆ ಇದು. ಬ್ಲೆಂಡ್ ಲೈಫ್ ಕಂಪ್ನಿದು. ನೀವು ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ಬ್ಲೆಂಡ್ ಲೈಫ್ ಬ್ಲೆಂಡರ್ ಅಂತ ಹೊಡೆದ್ರೆ ಸಿಗುತ್ತೆ ಇದು. ನೋಡಿ ಕ್ಲೀನಾಗಿ ಮನೇಲಿ ಖಾರ ಅರ್ಧಂಗೆ ಆಯ್ತು, ಸಖತ್ತಾಗುತ್ತೆ. ನೋಡಿ ಇಷ್ಟು ರೇಷನ್ ತೊಗೊಂಬಂದಿರೋದು, ಒಂದು ಮನೆಗೆ ಸಂಸಾರ ಮಾಡ್ಬೋದು ಅಷ್ಟು ರೇಷನ್ ಐತಿದು. ಏನಪ್ಪ ಸಮಸ್ಯೆ ಅಂದರೆ ಬೆಂಕಿಪಟ್ಟಣ ಹುಡುಕ್ತಾ ಇದೀವಿ, ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಬೆಂಕಿಪಟ್ಟಣ ಸಿಗ್ತಾ ಇಲ್ಲ. ಇಲ್ಲ ಬ್ರೋ, ಮರ್ತಿದ್ದ ಬ್ರೋ, ನಾಕಿಲ್ಲ, ಪಕ್ಕ ಮರ್ತಿದ್ದ ಬ್ರೋ ಅವನು. ಅದೊಂದು ವಿಂಬರ್ ಒಂದು ಇತ್ಕೊಂಬಿಡಿ, ಈ ಮೊಸರು ತೊಳೆಯಬೇಕಲ್ಲ, ಶಾಂಪುಗಳು ಹಂಗೆ ಇರಲ್ಲ ಅದು ಬೇಕಾದ್ರೆ ಅದರಲ್ಲೇ ನಾಳೆ ಎತ್ಕೊಳ್ಳೋಣಂತೆ. ಮೆಂತೆ ಸೊಪ್ಪು ಪಾಲಕ್ಕೆಲ್ಲ ಬೆಳಗ್ಗೆ ಉಳ್ಸೊಪ್ಪು ಮಾಡಕ್ಕೆ ತೊಗೊಂಬಂದಿದ್ವಿ, ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಇವಾಗಲೇ ರಾತ್ರಿನೇ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ, ಮತ್ತೆ ಬೆಳಗ್ಗೆ ಟೈಮ್ ಸಿಗಲ್ಲ ಅಂತ. ಇಷ್ಟು ವೇಸ್ಟ್ ಬಂದೈತೆ ನೋಡ್ರಿ, ಎಷ್ಟೈತೆ ಅದ್ರಾಗ ವೇಸ್ಟು. ಹಾಂ, ಸೊಪ್ಪಿರೋದು ಎಲ್ಲೈತೆ ಬ್ರೋ ಅದು ಕವರು? ಆ ಕವರಲ್ಲಿ ಐತೆ ಸೊಪ್ಪು, ಸ್ವಲ್ಪ ವೇಸ್ಟೇ ಜಾಸ್ತಿ ಐತೆ ಸೊಪ್ಪಿಗಿಂತ ಇದರಲ್ಲಿ. ಫೈನಲ್ ಆಗಿ ಮೆಂತೆ ಬಾತ್ ಕೂಡ ಆಯಿತು. ಓಪನ್ ಮಾಡಿ ತೋರಿಸ್ತೀವಿ ಹೆಂಗಾಯ್ತು ಅಂತ. ಫೈನಲ್ ಆಗಿ ರೆಸಿಪಿ ನಿಮ್ಗೆ ಶೇರ್ ಮಾಡಿಲ್ಲ, ಬಟ್ ಇವಾಗ ಓಪನ್ ಮಾಡ್ತಾ ಇದ್ದೀವಿ. ಓಪನ್ ಆಗ್ತಾ ಇಲ್ಲ ಬ್ರೋ ಇದು, ಒಳ್ಳೆ
ತಳಿ ಈ ಕಡೆಗೆ ಕೆಳಗೆ ಮಾಡಿ, ಕೆಳಗಡೆ ಮಾಡಿ ಈ ಕಡೆ ಬ್ರೋ.
ಇಲ್ಲ, ಆಯ್ತು ಆಯ್ತು. ಅದು ಮೇಲ್ಗಡೆದು ಲಾಕ್ ಇಲ್ಲ, ಹೊರಟೋಗ್ಬಿಟ್ಟೈತೆ. ಅದೊಂದು
ಅದಕ್ಕೆ ಕೆಳಗಡೆ ಮಾಡಿ ನಿಮ್ಗೆ ಗ್ರಿಪ್ ಸಿಗುತ್ತೆ ಅಂತ ಹೇಳಿದ್ದು. ಬಟ್ಟೆ ತಗೊಳ್ಳಿ, ಕೆಳಗಡೆ ಮಾಡ್ಬಿಟ್ಟು.
ಆ ನಮ್ಮ ಮೆಂತೆ ಬಾತ್ ನೋಡಿ ಯಾವ ರೇಂಜಿಗೆ ರೆಡಿಯಾಗಿದೆ. ಬನ್ನಿ ಬ್ರೋ, ಹತ್ರಕ್ಕೆ ಬಂದು ತೋರಿಸಿ.
ಜೂಮ್ ಮಾಡಿದ್ದೀನಿ, ಹಾಕಿ ಜೀರೋ ಫೈವ್ ಹಾಕಿ ಕುಕ್ಕರ್ಗೆ ಮಾತ್ರ.
ನಮ್ಮ ಮೆಂತೆ ಬಾತ್ ಸೂಪರಾಗಿ ರೆಡಿಯಾಗಿದೆ. ತಿಂದು ಟೇಸ್ಟ್ ಹೇಳ್ತೀವಿ ಯಾವ ರೀತಿ ಇದೆ ಅಂತ. ಇಲ್ಲ ಬಿಡಿ. ನಮ್ಮ ಇವತ್ತಿನ ಮೆಂತೆ ಬಾತ್ ಈ ಥರ ಆಗಿದೆ ನೋಡಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಟೇಸ್ಟ್ ಅಂತೂ ನೋಡೋಕ್ಕಾಗಲ್ಲ, ನಾವೆಲ್ಲ ನೀವೆಲ್ಲ. ಚಿಕ್ಕಮ್ಮ ಎಷ್ಟು ಸಾವಿರ ಕಿಲೋಮೀಟ್ರ್ ಇದೀವಿ ಬ್ರೋ? ಎರಡೂವರೆ ಸಾವಿರ ಕಿಲೋಮೀಟ್ರ್ ದೂರದಲ್ಲಿದ್ದೀವಿ ಬೆಂಗಳೂರಿಂದ ಪ್ರಾಪರ್. ಹೆಂಗಿದೆ ಬ್ರೋ? ಏನೋ ಹೆಚ್ಚು ಕಮ್ಮಿ ಏನೋ ಇದ್ರೆ ಹೇಳಿ, ಪರವಾಗಿಲ್ಲ, ನಡೀತದೆ. ಈ ಥರ ಆಗಿದೆ ನೋಡಿ ನಮ್ಮ ಮೆಂತೆ ಬಾತ್. ಅಡುಗೆ ಗಿಡ್ಗೆ ಮಾಡಿ ಊಟ ಗೀಟ ಎಲ್ಲ ಮಾಡಿದ್ದಾಯ್ತು, ನೀವೇ ನೋಡಿದ್ರಿ. ಗಾಡಿ ಆ ಕಡೆ ಹಾಕಿದ್ವಿ ಫಸ್ಟ್, ಇವಾಗ ಇಲ್ಲ ಹಾಕಿದ್ವಿ. ಹೋಗಿ ಇವಾಗ ಗಾಡೀಲಿ ಮಲ್ಕೊಳೋ ಕೆಲಸ ನಮ್ಮದು. ಗಾಡೀಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋ ಮಜಾನೇ ಬೇರೆ, ಹೊಟ್ಟೆ ಫುಲ್ ಆಗಿಬಿಡ್ತದೆ, ಬೇಗ ನಿದ್ದೆನೂ ಬರುತ್ತೆ. ಏನ್ರು ಏನಂತೀರ? ಹ್ಞೂ ಚೆನ್ನಾಗಿತ್ತಲ್ಲ? ಅದೇನೋ ಒಂಥರ ಮನ್ಸಿಗೆ ತೃಪ್ತಿ ಆಗುತ್ತೆ ಬ್ರೋ ಗಾಡೀಲಿ ಅಡುಗೆ ಮಾಡ್ಕೊಂಡು ತಿಂದರೆ.
ಮಲ್ಕೊಂಡ್ರೆ
ಚಳಿ ಅಷ್ಟೇ ಸಖತ್ತಾಗೈತೆ, ಪಂಜಾಬಲ್ಲೇ ಈ ರೇಂಜಿಗೆ ಚಳಿ ಐತೆ. ಇನ್ನು ಕಾಶ್ಮೀರೆಲ್ಲ ಹೆಂಗೆ ಬ್ರೋ?
ಹಾಂ, ಇವತ್ತು ಬಂದಿರೋ ಅಪ್ಡೇಟು, ಇವತ್ತು ಡೇಟ್ ಎಷ್ಟು? ಹನ್ನೊಂದಲ್ವಾ? ಹತ್ತ ಹನ್ನೊಂದನೇ ತಾರೀಕು, ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಅಪ್ಡೇಟ್ ಪ್ರಕಾರ ನಾವು ಇವಾಗ ಲೇಗೆ ಹೋದರೆ ಹೆವಿ ಸ್ನೋಫಾಲಲ್ಲಿ ತಗ್ಲಾಕಂತೀವಿ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ನಿನ್ನೆ ನೈಟ್ ಫುಲ್ಲು ಸ್ನೋಫಾಲ್ ಆಗೈತೆ. ಹತ್ತನೇ ತಾರೀಕು ನೈಟು ಝೋಜಿಲಾ ಫಾಸಲ್ಲಿ ಹೆವಿ ಸ್ನೋಫಾಲ್ ಆಗೈತೆ ಅಂತ ಅಪ್ಡೇಟ್ ಬಂತು. ಆ ಕಡೆ ಗಾಡಿಯವರು ಅಪ್ಡೇಟ್ ಮಾಡಿದ್ರು. ಹಂಗಾಗಿ ಈ ಟ್ರಿಪ್ಪು ಲೇಗೆ ಲೋಡ್ ಮಾಡಿಬಿಡೋಣ ಲಡಾಖ್ಗೆ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಬೆಳಗ್ಗೆ ಇಲ್ಲೇ ಒಂದು ಟ್ರಾನ್ಸ್ಪೋರ್ಟ್ ಐತೆ, ರೋಹಿತ್ ರೋಡ್ ಲೈನ್ಸ್ ಅಂತ, ಅವ್ರ ಹತ್ರ ಮಾತಾಡಿದ್ದೀವಿ. ಆದರೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಬೆಳಗ್ಗೆಯಿಂದ ಸಂಜೆವರೆಗೂ ವೆಯ್ಟ್ ಮಾಡೋದು ಇಲ್ಲಿ ಜಲಂಧರಲ್ಲೇ. ಆಗಿಲ್ಲ ಅಂದರೆ ಜಮ್ಮುಗೆ ಎಮ್ ಟಿ ಹೊರಟೋಗೋದು ಇನ್ನೂರು ಕಿಲೋಮೀಟ್ರು. ಜಮ್ಮುವಿಂದಂತೂ ಹಂಡ್ರೆಡ್ ಪರ್ಸೆಂಟ್ ಮಾಲ್ ಸಿಕ್ಕೇ ಸಿಗುತ್ತೆ ನಮ್ಗೆ ಲಡಾಖ್ಗೆ. ಹಾಗಾಗಿ ಇಲ್ಲಿ ಸಿಕ್ಕರೆ ಒಳ್ಳೆಯದು, ಸಿಕ್ಕಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಿಂದ ಜಮ್ಮುಗೆ ಲೋಡ್ ಆಗ್ತವೆ, ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಡ್ತಾರೆ, ಡೀಸೆಲ್ ಕಾಸ್ಕೊಂಡು ಆಗುತ್ತೆ. ತುಂಬ್ಕೊಂಡು ನಾಳೆ ಸಾಯಂಕಾಲ ಹೊರಟೋಗೋದು ಅಷ್ಟೇ. ಹಂಗನ ಮಾಡೋಣ, ಏನೋ ಒಂದು ಮಾಡೋಣಂತೆ ಬ್ರೋ. ಅಂದರೆ ಲಡಾಖ್ ಹೋದ್ ಮಾತ್ರ ಮಿಸ್ ಮಾಡೋಂಗಿಲ್ಲ ಅಷ್ಟೇ. ಹ್ಞೂ ಇಷ್ಟೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಬಂದಿದ್ದೀವಿ, ಹೋಗಿಲ್ಲ ಅಂದರೆ ನಡೀತದ, ಹೋಗಲೇಬೇಕು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ಅಡ್ವೆಂಚರಸ್ ವ್ಲಾಗ್ಸ್ ಮತ್ತೆ ಬರ್ತವೆ. ಲಡಾಖ್ ಹೋದರೆ ಫುಲ್ ಫುಲ್ ಅಡ್ವೆಂಚರಾಗೇ ಇರ್ತದೆ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.